ಎರಡನೇ ಹಂತದ ಚುನಾವಣೆ ಬಳಿಕ ಅಂದ್ರೆ ಏಳನೇ ತಾರೀಕು ಮೇಲೆ ಈ ಕೇಸ್ ಎಲ್ಲಿಗೆ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಾಗುತ್ತೆ ಅನ್ನುವಂಥದ್ದು ಹಳ್ಳ ಹಿಡಿಯುತ್ತೆ
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್.
ಓ ಸ್ವಾಮಿ, ತಾಯಿ, ಸಿಸ್ಟರ್ ನೋಡಿ,
ಅನ್ನೋ ಹಂತದಲ್ಲಿ ಮಾತಾಡಿದ್ರು.
ಸರ್, ಅವರು ಕೇಳಿದ್ದು ಮಾಜಿ ಪ್ರಧಾನಿಯವರ ಮನೆದಲ್ವ sir, free and fair investigations ಎಲ್ಲ ನಡೆಯುತ್ತಾ ಅಂತ.
ಅಲ್ಲಲ್ಲ ಇವ್ರು ಹೇಳ್ತಾ ಅದಕ್ಕೆ ಏಳಲ್ಲ, ಟೈಮ್ ಯಾಕೆ ವೇಸ್ಟ್ ಮಾಡಬೇಕು? ಯಾಕೆ ಟೈಮ್ ಏಳು ಗಂಟೆ ಏಳನೇ ತಾರೀಕು ಗಂಟೆ ಯಾಕೆ ಬೇಕು? ನಾವು ಬಿಚ್ಚಬೇಕಾ? ನಾವು ಯಾರ್ಯಾರು ಎಲ್ಲಿ ಮೂಲ ಏನು, ಇದ್ರ ಮೂಲ ಏನು, ಯಾರೇನು, ಯಾರ ಹಿನ್ನೆಲೆ ಏನು ಎತ್ತ ಅಂತ ಮುಚ್ಚಬೇಕಾ? ಇವತ್ತು ಯಾರೋ ಟಿ ವಿ ಪೇಪರ್ ಅವ್ರು ಬರ್ದವ್ರಲ್ಲ, ನನಗೆ ಯಾವುದೋ ಒಂದು ಆರ್ಟಿಕಲ್, ಯಾರು ಇದಕ್ಕೆಲ್ಲ ಕಾರಣ ಅಂತ, ಅವ್ರ ಫ್ಯಾಮಿಲಿ ಇಂಟರ್ನಲ್ ಫ್ಯಾಮಿಲಿ ಇಶ್ಯೂ. ಹಾಂ, ಉಪ್ಪು ತಿನ್ನೋ ನೀರು ಕುಡಿಬೇಕು ಅಂತ ಹೇಳಿದ್ರು. ನಾವು why is changing stand? ನಮ್ಮ ಅವ್ರ ಕುಟುಂಬನೇ ಬೇರೆ, ನಮ್ಮ ಕುಟುಂಬ ಬೇರೆ ಅಂತ ಹೇಳಿದ್ರು. ಟಿಕೆಟೇ ಕೊಡಬಾರ್ದು ಅವ್ರಿಗೆ ಅಂತ ಹೇಳಿದ್ರು. ನಮ್ಮ ಫ್ಯಾಮಿಲಿ ಯಾರಿಗೂ ನಿಲ್ಸಲ್ಲ ಅಂತ ಹೇಳಿದ್ರು. ತಪ್ಪಾಯಿತು ಕ್ಷಮಿಸಿ ಅಂತ ಕೇಳಿದ್ರು. ಯಾಕೆ ತಪ್ಪಾಯಿತು ಅಂತ ಕ್ಷಮಿಸಿ ಅಂತ ಕೇಳಿದ್ರು?
ತಿಮ್ಮಪ್ಪ ಗೌರಿ ಮೀನು ಸಾಕಣೆ ಮಾಡಿ ವರ್ಷಕ್ಕೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
It is their internal family issue which has cropped everything.
Sir, has Bhavani Revanna been also issued a notice by S I T, sir?
Sir, fourteen ಸೀಟಲ್ಲಿ ಎಷ್ಟು ಗೆಲ್ತೀರಾ sir?
I I don't I don't I don't know about S I T functioning.
sir sir Prajwal ವಿದೇಶದಲ್ಲಿ ಪಾರಾಗಿದ್ದಾರೆ ಸರ್.
I don't know about the functioning.
ಇಲ್ಲಿ ರೇವಣ್ಣ ಅಟೆಂಡ್ ಆಗ್ತಾ ಇಲ್ಲ ಹಾಜರಾತಿಗೆ, ನಾಪತ್ತೆ ಆಗ್ಬಿಟ್ಟಿದ್ದಾರೆ.
ಅಬ್ಸ್ಕ್ಯಾಂಡ್ ಆಗಿದ್ದಾರೆ.
ಇವತ್ತು.
ನೋಡಪ್ಪ, ಹೋಮ್ ಮಿನಿಸ್ಟರ್ ಇದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಎಸ್ ಐ ಟಿ ಇದ್ದಾರೆ, ಅವರೆಲ್ಲ ಅದಕ್ಕೆ ಉತ್ತರ ಕೊಡ್ತಾರೆ. ನಾವು ಅದಕ್ಕೆ ನನಗೆ ನನಗೆ ಎಲೆಕ್ಷನ್ ಮೂಡಲ್ಲಿ ಇದ್ದೀನಿ ನಾನಿನ್ನ, ಯಾರ ಹತ್ರ ಇನ್ನೂ ಮಾತಾಡೋಕೆ ನನಗೆ ಟೈಮ್ ಸಿಕ್ಕಿಲ್ಲ. ಅದಾದಮೇಲೆ ಏನಾದ್ರು ನೀವು ಮಾಹಿತಿ ನಮ್ಗೆ ಕೊಟ್ಟರೆ ನಾವೇ ಆ ಮಾಹಿತಿ ಮೇಲೆ ಮಾತಾಡ್ತೀವಿ.
ಸರ್, ಎರಡನೇ ಹಂತದಲ್ಲಿ ಎಷ್ಟು ಗೆಲ್ತೀರಿ ಸರ್ ನಿಮ್ಮ ಪ್ರಿಡಿಕ್ಷನ್? ಯಾಕಂದ್ರೆ ಕಳೆದ ಬಾರಿ ನಿಮ್ದು ಒನ್ ತರ್ಟಿ ಸಿಕ್ಸ್ ಅಂತ ಹೇಳಿದ್ರಿ,
ಅದೆಲ್ಲ ಆಮೇಲೆ ಟೂರ್ಗೆ ಹೇಳ್ತಾ ಇದ್ದೀನಲ್ರಿ, ಹೈಯೆಸ್ಟ್ ನನಗೆ ಹನ್ನೆರಡು ಗೆಲ್ಲಕ್ಕೆ ಚಾನ್ಸ್ ಕಾಣ್ತಾ ಇದೆ.
ಫೋರ್ಟೀನ್ ಅಲ್ಲ ಸರ್?
ಹಾಂ, ಕಾಣ್ತಾ ಇದೆ. Let me see. Okay.
Sir, uh,